ಇತಿಹಾಸಕಾರರಾದಂತಹ ಪರ್ಸಿ ಬ್ರೌನ್ ರವರು ಐಹೊಳೆಯನ್ನ ದೇವಾಲಯಗಳ ತೊಟ್ಟಿಲು ಅಂತ ಹೇಳಿ ಕರೆದಿದ್ದಾರೆ. ಹಾಗೆ ಮತ್ತೊಂದು ದೇವಾಲಯಗಳ ತೊಟ್ಟಿಲು ಕರ್ನಾಟಕದಲ್ಲಿದೆ, ಅದೇ ನಮ್ಮ ಬೆಲಗೂರು. ಚಿತ್ರದುರ್ಗ ಜಿಲ್ಲೆಯ ಹೊಸದುರ್ಗ ತಾಲೂಕಿನಲ್ಲಿ ಬರ್ತಕ್ಕಂಥ ಶ್ರೀರಾಂಪುರ ಹೋಬಳಿಯಲ್ಲಿರ್ತಕ್ಕಂಥ ಬೆಲಗೂರು ಗ್ರಾಮ ಹಲವಾರು ಸುಂದರ ಭವ್ಯ ದೇವಾಲಯಗಳ ನಿರ್ಮಾಣಕ್ಕೆ ಸಾಕ್ಷಿಯಾಗಿದೆ. ಎಲ್ಲ ದೇವಾಲಯಗಳ ಸುಂದರ ನಿರ್ಮಾಣಕ್ಕೆ ಪ್ರಮುಖವಾಗಿ ಕಾರಣಕರ್ತರಾಗಿರ್ತಕ್ಕಂಥರು ಅವಧೂತರು ಆಗಿರ್ತಕ್ಕಂತಹ ಮಾಧವ ಸ್ವಾಮೀಜಿಯವರಿಗೆ ಈ ಒಂದು ಕೀರ್ತಿ ಸಲ್ಲುತ್ತದೆ. ನಾವು ಗ್ರಾಮಕ್ಕೆ ಪ್ರವೇಶವನ್ನು ಪಡಿತಾ ಇದ್ದಂತೆ ಹಲವಾರು ದ್ವಾರ ಬಾಗಿಲುಗಳು ನಮ್ಮನ್ನ ಸ್ವಾಗತಿಸ್ತವೆ. ಸುಮಾರು ಇಪ್ಪತ್ತಕ್ಕೂ ಅಧಿಕ ದ್ವಾರ ಬಾಗಿಲುಗಳನ್ನ ಈ ಒಂದು ಗ್ರಾಮದಲ್ಲಿ ನಾವು ಕಾಣಬಹುದಾಗಿರೋದು. ಅದು ವಿಶೇಷವಾಗಿ ಭವ್ಯವಾಗಿ ಅವು ನಿರ್ಮಾಣವಾಗಿರುವುದನ್ನ ಕೂಡ ಇಲ್ಲಿ ನಾವು ಕಾಣಬಹುದಾಗಿದೆ. ಈ ಒಂದು ಕ್ಷೇತ್ರದ ಬೆಳವಣಿಗೆಗೆ ಪ್ರಮುಖವಾಗಿ ಕಾರಣಕರ್ತರು ಅಂದ್ರೆ ಅದು ನಮ್ಮ ಬಿಂದು ಮಾಧವ ಸ್ವಾಮೀಜಿಗಳು. ಅವರನ್ನ ನಡೆದಾಡುವಂತಹ ಆಂಜನೇಯ ಎಂದೇ ಕರೆದಿದ್ದನ್ನ ಕಾಣಬಹುದಾಗಿದೆ. ಈ ಕ್ಷೇತ್ರದ ಆದಿದೈವ ಆಂಜನೇಯ ಮಾರುತಿ ಈ ಕ್ಷೇತ್ರವನ್ನ ಸಂರಕ್ಷಕನಾಗಿ ರಕ್ಷಣೆ ಮಾಡ್ತಾ ಇರ್ತಕ್ಕಂಥದ್ದನ್ನ ಕಾಣಬಹುದಾಗಿದೆ. ಈ ಒಂದು ಬೆಲಗೂರು ಆ ಆಧ್ಯಾತ್ಮಿಕ ಜ್ಞಾನದ ಬೆಳಕಿನ ಊರಾಗಿಸಿದಂಥವರು ಈ ಬಿಂದು ಮಾಧವ ಸ್ವಾಮೀಜಿಯವರು. ಅದಕ್ಕೆ ಪ್ರೇರಣೆಯನ್ನ ಕೊಟ್ಟಿದ್ದು ಆಂಜನೇಯ ಸ್ವಾಮಿಯವರು. ಈಗ ನಾವು ಕಾಣ್ತಾ ಇರ್ತಕ್ಕಂಥ ದೇವಾಲಯ ಬೆಲಗೂರಿನಲ್ಲಿರ್ತಕ್ಕಂತಹ ಗ್ರಾಮ ದೇವತೆಯ ದೇವಾಲಯ. ನಿಜವಾಗ್ಲೂ ಕೂಡ ಆಶ್ಚರ್ಯಕರ ರೀತಿಯಲ್ಲಿ ದೇವಾಲಯವನ್ನು ನಿರ್ಮಾಣ ಮಾಡಿದ್ದಾರೆ. ಅತ್ಯಂತ ಎತ್ತರದಲ್ಲಿ ನಿರ್ಮಾಣ ಮಾಡಿರ್ತಕ್ಕಂಥ ಒಂದು ಶಿಲಾ ದೇವಾಲಯ. ಸುಂದರ ಕೆತ್ತನೆಗಳನ್ನು ಇಲ್ಲಿ ಕಾಣಬಹುದಾಗಿದೆ. ಪ್ರತಿಯೊಂದು ಕಂಬಗಳ ಮೇಲೂ ಕೂಡ ಒಂದು ಸೂಕ್ಷ್ಮವಾದಂತಹ ಕೆತ್ತನೆಗಳನ್ನ ನಾವಿಲ್ಲಿ ಕಾಣಬಹುದಾಗಿದೆ. ಹಾಗೆ ದ್ವಾರಕ್ಕೆ ನಾವು ಪ್ರವೇಶವನ್ನು ಪಡೆಯುವ ಸಂದರ್ಭದಲ್ಲಿ ವಿಶೇಷವಾದ ಮೆಟ್ಟಿಲುಗಳ ಕೆತ್ತನೆಯನ್ನ ಕಾಣಬಹುದು. ಹಾಗೆ ಭವ್ಯವಾದಂತಹ ದ್ವಾರ ಬಾಗಿಲುಗಳನ್ನ ನಿರ್ಮಾಣವಾಗಿರುವುದನ್ನ ಕಾಣಬಹುದಾಗಿದೆ. ಹಾಗೆ ಪ್ರತಿಯೊಂದು ಗೋಡೆಯ ಮೇಲೂ ಕೂಡ ಸೂಕ್ಷ್ಮ ಮತ್ತು ವಿಶೇಷ ಕೆತ್ತನೆಗಳನ್ನ ಕಾಣಬಹುದು. ಹಾಗೆ ಗೋಪುರವನ್ನು ಕೂಡ ವಿಶೇಷವಾದ ರೀತಿಯಲ್ಲಿ ನಿರ್ಮಾಣ ಮಾಡಿರ್ತಕ್ಕಂಥದ್ದನ್ನ ಕಾಣಬಹುದಾಗಿದೆ. ಹಾಗೆ ದೇವಾಲಯದ ಸುತ್ತಲೂ ಕೂಡ ವಿಶೇಷ ಕೆತ್ತನೆಗಳಿಂದ ಅದು ನಿರ್ಮಾಣವಾಗಿದೆ. ಹಾಗೆ ನಕ್ಷತ್ರಾಕಾರದ ಜಗುಲಿಯನ್ನು ಕೂಡ ಈ ಒಂದು ದೇವಾಲಯ ಒಳಗೊಂಡಿರುವುದನ್ನು ಕಾಣಬಹುದಾಗಿದೆ. ಹೊಯ್ಸಳ ಕಾಲದ ಒಂದು ವಾಸ್ತುಶಿಲ್ಪ ಶೈಲಿಯನ್ನ ನೆನಪಿಸ್ತಕ್ಕಂತಹ ವಿಶೇಷವಾದಂತಹ ಶೈಲಿಯನ್ನು ಇಲ್ಲಿ ಕಾಣಬಹುದಾಗಿದೆ. ದೇವಾಲಯದ ನಿರ್ಮಾಣ ಅತ್ಯಂತ ಭವ್ಯವಾಗಿದೆ ಎಂದರೆ ತಪ್ಪಾಗಲಾರದು. ಅತ್ಯಂತ ಸುಂದರವಾಗಿರ್ತಕ್ಕಂತಹ ದೇವಾಲಯದ ನಿರ್ಮಾಣವನ್ನು ಇಲ್ಲಿ ಕಾಣಬಹುದಾಗಿದೆ. ಪ್ರತಿಯೊಂದು ಕೆತ್ತನೆಯಲ್ಲೂ ಕೂಡ ವಿಶೇಷತೆಗಳನ್ನ ಕಾಣಬಹುದಾಗಿದೆ. ಹಾಗೆ ದ್ವಾರದ ಒಂದು ಮೇಲೆ ಕೂಡ ವಿಶೇಷವಾದ ಕೆತ್ತನೆಗಳನ್ನ, ಅಲಂಕಾರವನ್ನ ಮಾಡಿರ್ತಕ್ಕಂಥದ್ದನ್ನ ಕಾಣಬಹುದಾಗಿದೆ. ಕಿಟಕಿಗಳ ನಿರ್ಮಾಣದಲ್ಲೂ ಕೂಡ ವಿಶೇಷತೆಯನ್ನ ಮೆರೆದಿರುವುದನ್ನ ಇಲ್ಲಿ ಗಮನಿಸಬಹುದು. ಹಾಗೆ ದೇವಾಲಯದ ಮುಂಭಾಗ ಬಂದಂತ ಭಕ್ತರನ್ನ ಆನೆಗಳು ಸ್ವಾಗತಿಸುವುದನ್ನ ಕಾಣಬಹುದಾಗಿದೆ. ದೇವಾಲಯದ ಮೆಟ್ಟಿಲುಗಳನ್ನ ಏರಿ ನಾವು ದೇವಾಲಯದ ಒಳಭಾಗಕ್ಕೆ ಹೋಗ್ಬೇಕಾಗ್ತದೆ. ದೇವಾಲಯದ ಒಂದು ಕಂಬಗಳ ಮೇಲೂ ಕೂಡ ವಿಶೇಷವಾದ ಕೆತ್ತನೆಗಳನ್ನು ಗಮನಿಸಬಹುದು. ದೇವಾಲಯದ ಮೇಲ್ಭಾಗದಲ್ಲೂ ಕೂಡ ಸುಂದರ ಕೆತ್ತನೆ ಮತ್ತು ರಚನೆಗಳಿಂದ ದೇವಾಲಯ ನಿರ್ಮಾಣವಾಗಿರುವುದನ್ನು ಗಮನಿಸಬಹುದಾಗಿದೆ. ಹಾಗೆ ವಿಶೇಷವಾಗಿರ್ತಕ್ಕಂಥ ಮೂರ್ತಿಗಳ ಪ್ರತಿಷ್ಠಾಪನೆಯಲ್ಲಿ ಕಾಣಬಹುದಾಗಿದೆ. ಹಾಗೆ ಬಂದಂತಹ ದೇವರುಗಳು, ಅತಿಥಿ ದೇವರುಗಳನ್ನ ಅಲ್ಲಿ ಸಂಸ್ಥಾಪಿಸಲಿಕ್ಕೆ ಜಾಗವನ್ನ ಇರಿಸಲಾಗಿದೆ. ಹಾಗೆ ದೇವಾಲಯದ ಮುಂಭಾಗ ಬಂದ್ರೆ ಇಲ್ಲಿ ಸಣ್ಣ ವಿಶಿಷ್ಟವಾದ ದೇವಾಲಯಗಳನ್ನ ಕಾಣಬಹುದಾಗಿದೆ. ಈ ಒಂದು ಬೆಲಗೂರಿನ ಒಂದು ವೈಶಿಷ್ಟ್ಯತೆ ಅಂದ್ರೆ ಈ ರಥ. ಈ ರಥ ನಿಜವಾಗ್ಲೂ ಕೂಡ ಕರ್ನಾಟಕದಲ್ಲಿ ಎಲ್ಲೂ ಇಲ್ಲದಂತ ಒಂದು ವಿಶೇಷ ರಥ ಅಂತಲೇ ಹೇಳ್ಬೋದು. ಅತ್ಯಂತ ಭವ್ಯವಾದಂತಹ ಸುಂದರವಾದಂತಹ ವಿಶೇಷ ಕೆತ್ತನೆಗಳನ್ನ ಈ ರಥ ಒಳಗೊಂಡಿರ್ತಕ್ಕಂಥದ್ದನ್ನ ಕಾಣಬಹುದಾಗಿದೆ. ಅದರಲ್ಲೂ ಕೂಡ ಪ್ರತಿ ರಥದ ಒಂದಿಂಚು ಕೂಡ ವ್ಯರ್ಥ ಮಾಡದೆ ಸುಂದರವಾದ ಕೆತ್ತನೆಗಳನ್ನು ಇಲ್ಲಿ ಕೆತ್ತಿರ್ತಕ್ಕಂಥದ್ದನ್ನ ಕಾಣಬಹುದಾಗಿದೆ. ಹಾಗೆ ನೂತನವಾದಂತಹ ಮತ್ತೊಂದು ಅದೇ ರೀತಿಯಾದಂತಹ ರಥವನ್ನ ಕೂಡ ನಿರ್ಮಾಣ ಮಾಡ್ತಾ ಇರ್ತಕ್ಕಂಥದ್ದನ್ನು ಕೂಡ ಇಲ್ಲಿ ಗಮನಿಸಬಹುದಾಗಿದೆ. ರಥ ಅತ್ಯಂತ ಎತ್ತರವಾಗಿರ್ತಕ್ಕಂತಹ ಒಂದು ವಿಶೇಷ ರಥ ಇದಾಗಿದೆ. ರಥದ ಮೇಲ್ಭಾಗದಲ್ಲಿ ಹಲವಾರು ಪೂಜ್ಯನೀಯರು, ಕಲಾವಿದರು, ಶರಣರು, ದಾಸರುಗಳ ಚಿತ್ರಗಳನ್ನು ಕೆತ್ತಿರುವುದನ್ನು ಕಾಣಬಹುದಾಗಿದೆ. ಹಾಗೆ ರಥದ ಮುಂಭಾಗಕ್ಕೆ ಬಂದ್ರೆ ಇಲ್ಲಿ ಶಿವಪ್ರಿಯ ಶನೇಶ್ವರ ದೇವಾಲಯವಿದೆ. ಒಂದು ಬೃಹದಾಕಾರದ ಕಲ್ಲಿನ ಕಾಗೆಯನ್ನ ಇಲ್ಲಿ ಮೂರ್ತಿಯನ್ನ ಕಾಣಬಹುದಾಗಿದೆ. ಇದು ನಿಜವಾಗ್ಲೂ ಕೂಡ ಒಂಥರ ವಿಶಿಷ್ಟವಾದಂಥ ದೇವಾಲಯ. ಎತ್ತರವಾದಂಥ ಶನೇಶ್ವರನ ವಿಗ್ರಹ, ಹಾಗೆ ಎತ್ತರವಾಗಿ ನಿರ್ಮಾಣವಾಗಿರ್ತಕ್ಕಂತಹ ಒಂದು ದೇವಾಲಯ. ಇನ್ನ ಆಂಜನೇಯನ ಮೂರ್ತಿಯನ್ನಿಲ್ಲಿ ಕಾಣಬಹುದಾಗಿದೆ.
ಹಾಗೆ ಆ ಪರಶಿವನ ವಿಶೇಷ ಮೂರ್ತಿಯನ್ನು ಕೂಡ ಇಲ್ಲಿ ಪ್ರತಿಷ್ಠಾಪಿಸಲಾಗಿದೆ. ಈ ರೀತಿಯಾದಂತಹ ದ್ವಾರಗಳನ್ನ ನಾವು ಬಹಳಷ್ಟು ದ್ವಾರಗಳನ್ನ ಕಾಣಬಹುದಾಗಿದೆ. ಇಲ್ಲಿ ಶೈವ ಮತ್ತು ವೈಷ್ಣವ ಪರಂಪರೆಗಳ ಸಮ್ಮಿಲನವನ್ನ ಕಾಣಬಹುದಾಗಿದೆ. ಶಿವನ ಒಂದು ದೇವಾಲಯವನ್ನ ಇಲ್ಲಿ ಗಮನಿಸಬಹುದಾಗಿದೆ. ಪುರಾತನ ಕಾಲದ ಒಂದು ದೇವಾಲಯಕ್ಕೆ ಜೀರ್ಣೋದ್ಧಾರವನ್ನು ಮಾಡುವುದರ ಮೂಲಕ ಅದಕ್ಕೆ ವಿಶೇಷ ಮೆರುಗನ್ನ ಗುರುಗಳು ಇಲ್ಲಿ ತಂದುಕೊಟ್ಟಿರುವುದನ್ನು ಗಮನಿಸಬಹುದಾಗಿದೆ. ಹಾಗೆ ಅಲ್ಲಿಂದ ಬಲಭಾಗಕ್ಕೆ ಬಂದ್ರೆ ಮತ್ತೊಂದು ದ್ವಾರವನ್ನು ಇಲ್ಲಿ ಕಾಣಬಹುದಾಗಿದೆ. ಅದರ ಪಕ್ಕದಲ್ಲೇ ವಿಶೇಷವಾಗಿರ್ತಕ್ಕಂಥ ಮತ್ತೊಂದು ಕಲ್ಲಿನ ದೇವಾಲಯವನ್ನ ಕಾಣಬಹುದು. ಶಿಲಾ ನಿರ್ಮಿತ ದೇವಾಲಯ. ಭವ್ಯವಾದಂತಹ ಒಂದು ಕೆತ್ತನೆಗಳನ್ನ ಇಲ್ಲಿ ಕಾಣಬಹುದು. ಸೂಕ್ಷ್ಮ ಮತ್ತು ಸುಂದರ ಕೆತ್ತನೆಗಳಿಂದ ಈ ಒಂದು ದೇವಾಲಯ ಎಲ್ಲರನ್ನ ಸೆಳೀತಕ್ಕಂಥದ್ದನ್ನ ಕಾಣಬಹುದಾಗಿದೆ. ಇದೊಂದು ಶಕ್ತಿ ಪೀಠ ಅಂದ್ರೆ ಮಹಾಲಕ್ಷ್ಮಿಯ ದೇವಾಲಯದಾಗಿದೆ. ಈ ದೇವಾಲಯದ ಒಳಭಾಗದಲ್ಲೂ ಕೂಡ ಅಷ್ಟೇ ವಿಶಿಷ್ಟವಾದಂತಹ ಸುಂದರವಾದ ಕೆತ್ತನೆಗಳನ್ನ ಕಾಣಬಹುದಾಗಿದೆ. ಹಾಗೆ ಇದು ಈ ಕ್ಷೇತ್ರದ ನವನಿರ್ಮಾಣಕ್ಕೆ ಕಾರಣಕರ್ತರಾಗಿರ್ತಕ್ಕಂತಹ ಮಹನೀಯರು ಆಗಿರ್ತಕ್ಕಂತಹ ಶ್ರೀ ಗುರು ಚೈತನ್ಯ ಪರಂಪರೆಯ ಆರಾಧಕರಾಗಿರ್ತಕ್ಕಂತಹ ಬಿಂದು ಮಾಧವ ಮಹಾಸ್ವಾಮಿಗಳ ಒಂದು ಪ್ರತಿಬಿಂಬದಂತಿರ್ತಕ್ಕಂತಹ ಇದಾಗಿದೆ. ನಂತರ ಅದರ ಬಲಭಾಗದಲ್ಲಿ ಕ್ಷೇತ್ರದ ಪ್ರಮುಖ ಕೇಂದ್ರ ಬಿಂದು, ಪ್ರತಿಯೊಬ್ಬರು ಕೂಡ ಸೇರಲೇಬೇಕಾದಂತಹ ಅವಶ್ಯನೀಯವಾಗಿರ್ತಕ್ಕಂಥ ಸ್ಥಳ ಇದು. ಆ ಸ್ವಾಮೀಜಿಯವರು ಉಪ ಉಪನ್ಯಾಸವನ್ನು ನೀಡ್ತಾ ಇದ್ದಂತಹ, ಭಕ್ತರಿಗೆ ಹರಸ್ತಾ ಇದ್ದಂತಹ, ಒಳ್ಳೆಯ ನುಡಿಗಳನ್ನು ನುಡಿತಾ ಇದ್ದಂತಹ ಸ್ಥಳ. ಹಾಗೆ ಈ ಬಲಭಾಗದಲ್ಲಿ ಆಂಜನೇಯ ಸ್ವಾಮಿಯವರ ದೇವಸ್ಥಾನ. ಇಲ್ಲಿ ದಶಾವತಾರ ವಿಗ್ರಹಗಳನ್ನ ಗಮನಿಸಬಹುದಾಗಿದೆ. ದಶಾವತಾರ ವಿಗ್ರಹಗಳ ನಂತರ ಶಕ್ತಿ, ಶಂಕರಾಚಾರ್ಯರು, ಗಣೇಶ ದೇವರುಗಳ ವಿಗ್ರಹಗಳನ್ನ ಇಲ್ಲಿ ಗಮನಿಸಬಹುದಾಗಿದೆ. ಇದು ಈ ಒಂದು ಸ್ಥಳದ ಮೂಲ ದೇವರು ಆಂಜನೇಯ ಸ್ವಾಮಿ ಇರ್ತಕ್ಕಂತಹ ಒಂದು ಶ್ರೇಷ್ಠ ಸ್ಥಳ. ನಿರಂತರವಾಗಿ ಈ ಕ್ಷೇತ್ರವನ್ನ ಕಾಯ್ತಾ ಇರತಕ್ಕಂತಹ ಆ ಮಾರುತಿ ಇರತಕ್ಕಂತಹ ದಿವ್ಯ ಪುಣ್ಯಕ್ಷೇತ್ರ ಈ ದೇವಾಲಯವಾಗಿದೆ. ಈ ದೇವಾಲಯದ ಎಡಭಾಗಕ್ಕೆ ಬಂದು ನೋಡಿದಾಗ ಇಲ್ಲಿ ಬೋರ್ಡ್ ಕಾಣುತ್ತೆ. ಇಲ್ಲಿರ್ತಕ್ಕಂಥ ವಿಶೇಷ ದೇವಾಲಯಗಳ ಮಾಹಿತಿಯನ್ನು ನೀಡ್ತಕ್ಕಂಥದಕ್ಕೆ ದಾರಿಯನ್ನು ತೋರ್ತಕ್ಕಂತಹ ಆ ಒಂದು ಬೋರ್ಡ್ ಅನ್ನ ನಾವಿಲ್ಲಿ ಕಾಣಬಹುದಾಗಿದೆ. ಈ ಬೋರ್ಡ್ ಅನ್ನ ಗಮನಿಸಿದಾಗಲೇ ಈ ಕ್ಷೇತ್ರದಲ್ಲಿರ್ತಕ್ಕಂಥ ದೇವಾಲಯಗಳ ಬಗ್ಗೆ ನಮಗೆ ಎಳ್ಳಷ್ಟು ಅರಿವಾಗ್ತಕ್ಕಂಥದ್ದನ್ನ ಗಮನಿಸಬಹುದಾಗಿದೆ.
ಹಾಗೆ ಅದರ ಬಲಭಾಗಕ್ಕೆ ಹೋದ್ರೆ ಇಲ್ಲಿ ಆಡಳಿತ ಕಚೇರಿ ಮತ್ತು ಬಂದಂತವರು ಉಳಿದುಕೊಳ್ಳಿಕ್ಕೆ ಒಂದು ವಿಶೇಷವಾದಂತಹ ಸುಂದರವಾದಂತಹ ಕಟ್ಟಡವನ್ನ ನಿರ್ಮಾಣ ಮಾಡಿರ್ತಕ್ಕಂಥದ್ದನ್ನ ಕಾಣಬಹುದಾಗಿದೆ. ಮತ್ತಷ್ಟು ಕಾಮಗಾರಿಗಳಲ್ಲಿ ನಡೀತಾ ಇದೆ. ಇದು ಯಜ್ಞಶಾಲೆ. ಇಲ್ಲಿ ಹಲವಾರು ಯಾಗಗಳನ್ನ, ಯಜ್ಞಗಳನ್ನ ಮಾಡೋದ್ರ ಮೂಲಕ ಲೋಕ ಕಲ್ಯಾಣಕ್ಕೆ ಪ್ರಯತ್ನಿಸ್ತಾ ಇರ್ತಕ್ಕಂಥದ್ದನ್ನು ಕಾಣಬಹುದಾಗಿದೆ. ಹಾಗೆ ಇದು ಊರ ಹೊರಭಾಗದಲ್ಲಿರ್ತಕ್ಕಂತಹ ಕೆರೆಯ ಮಧ್ಯದಲ್ಲಿರ್ತಕ್ಕಂಥ ಒಂದು ವಿಶೇಷ ದೇವಸ್ಥಾನ. ಈ ದೇವಸ್ಥಾನವನ್ನು ಕೂಡ ಜೀರ್ಣೋದ್ಧಾರ ಮಾಡಿ ಉತ್ತುಂಗ ಸ್ಥಿತಿಗೆ ಕೊಂಡೊಯ್ದಿರ್ತಕ್ಕಂಥದ್ದನ್ನ ಕಾಣಬಹುದಾಗಿದೆ. ಬಲಭಾಗದಲ್ಲಿ ಪಾರ್ಕ್ ಅನ್ನ ನಿರ್ಮಾಣ ಮಾಡಿರ್ತಕ್ಕಂಥದ್ದನ್ನು ಕೂಡ ಗಮನಿಸಬಹುದಾಗಿದೆ. ಹಾಗೆ ಇದು ವಿಜಯ ವಿಠಲ ದೇವಾಲಯ. ಈ ದೇವಾಲಯವನ್ನು ಕೂಡ ಅತ್ಯಂತ ವ್ಯವಸ್ಥಿತವಾಗಿ ಅಭಿವೃದ್ಧಿಪಡಿಸಿರುವುದನ್ನ ಗಮನಿಸಬಹುದು. ಪಕ್ಕದಲ್ಲೇ ಕಲ್ಯಾಣ ಮಂಟಪವನ್ನು ಕೂಡ ಕಾಣಬಹುದಾಗಿದೆ.